ನಮಸ್ಕಾರ ಸ್ನೇಹಿತರೆ, Kishan ಅಮ್ಮನ ಅಡುಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಕೆಲವು ತರಲೆ ಪ್ರಶ್ನೆಗಳನ್ನು ತಂದಿದ್ದೇನೆ. ಮೊದಲನೇ ಪ್ರಶ್ನೆ, ತಾಜ್ ಮಹಲ್ ಈಗ ಎಲ್ಲಿದೆ? ಹೇಳಿ ನೋಡೋಣ, ಎಲ್ಲಿರ್ಬೋದು ಅಂತ. ಎಲ್ಲಿರ್ಬೋದು? ಕಟ್ಟಿರುವ ಜಾಗದಲ್ಲಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣವಾ? ಎರಡನೇ ಪ್ರಶ್ನೆ, ಹಾಸಿಗೆಯೇ ನಿಮ್ಮ ಮೇಲೆ ಮಲಗಿದ್ದರೆ ಏನಂತಾರೆ? ಹೇಳಿ ನೋಡೋಣ ಏನಂತಾರೆ ಅಂತ. ಚಳಿಗಾಲ ಅನ್ನುತ್ತಾರೆ. ಸ್ನೇಹಿತರೆ, ಮುಂದಿನ ಪ್ರಶ್ನೆಗೆ ಹೋಗೋಣವಾ? ನಾನು ಚಾನೆಲ್ ತಿರುಗಿಸುತ್ತಿರುವಾಗ ನನ್ನ ಹೆಂಡತಿ ಕೇಳಿದಳು, ಟಿ ವಿಯಲ್ಲಿ ಏನಿದೆ? ಟಿ ವಿಲಿ ಏನಿದೆ ಏನಿದೆ ಹೇಳಿ ನೋಡೋಣ. ಟಿ ವಿಲಿ ಬರೀ ಧೂಳೇ ಇರೋದು.